ತಮ್ಮ ಪರಿಚಯ?
ಸರ್, ನನ್ನ ಹೆಸರು ರವಿ ಪಟೇಲ್ ಅಂತೇಳಿ. ನಾವು ಮಂಡ್ಯದಿಂದ ಬಂದಿದ್ದೀವಿ. ಚುಂಚನಕಟ್ಟೆ ಜಾತ್ರೆಗೆ ಮೊನ್ನೆ ಬಂದಿದ್ದೀವಿ.
ಸರ್, ಈ ಸೂಜಿಮಲ್ಲಿಗೆ ತಳಿ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀರಾ?
ಖಂಡಿತ ಸರ್. ನಮ್ಮ ಸೂಜಿಮಲ್ಲಿಗೆ ಈ ಎತ್ತುಗಳು ತುಂಬ ಗ್ರೋತ್ ಆಗ್ತವೆ. ಎಲ್ಲ ಈ 4 ಬ್ರೀಡ್ ಏನಿದೆ ಹಳ್ಳಿಕಾರಲ್ಲಿ, ಅದರಲ್ಲಿ ಎಲ್ಲದಕ್ಕಿಂತ ಜಾಸ್ತಿ ಬೆಳೆಯುವಂಥದ್ದು ಈ ಸೂಜಿಮಲ್ಲಿಗೆ ತಳಿನೇ. ಇದು ಹಣೆ ಬಂದು ಸಣ್ಣ ಬರುತ್ತೆ, ಕೊಂಬು ಕೂಡ ಸಣ್ಣ ಬರುತ್ತೆ, ಕತ್ತು ಉದ್ದ ಉದ್ದ ಬರುತ್ತೆ, ಆಮೇಲೆ ಕಾಲುಗಳು ಕೂಡ ಇದು ಉದ್ದ ಬರುತ್ತೆ. ಇದು ಈ ಲೆಂತ್ ಇದೆಯಲ್ಲ, ಈ ಲೆಂತ್ಗಳು ಕೂಡ ಜಾಸ್ತಿ ಆಗುತ್ತೆ. ನೋಡೋದಕ್ಕೆ ಒಂಥರ ಕುದುರೆ ಥರ ಇರುತ್ತೆ ಸರ್. ಈ ತಳಿ ವಿಶೇಷತೆ ಇದು. ಇದು ತುಂಬ ಗ್ರೋತ್ ಆಗುತ್ತೆ. ಬೇರೆ ಒಂದು ನಮ್ಮ ಹಳ್ಳಿಕಾರಲ್ಲಿ 4 ತಳಿ ಬರ್ತದಲ್ಲ, ಗುಜುಮಾವು, ಬೆಟ್ಟದಪುರ, ಹಾಗಲವಾಡಿ, ಸೂಜಿಮಲ್ಲಿಗೆ, ಇವು 4ರಲ್ಲಿ ಜಾಸ್ತಿ ಹೈಟ್ ಗ್ರೋತ್ ಆಗುವಂಥದ್ದು ಇದೇನೆ
ಸೊ ಈ ಸಾಮಾನ್ಯ ಜನರು ನೋಡಿದ ತಕ್ಷಣ ಹ್ಯಾಕ್ ಕನ್ನಡಿಯ ಸೂಜಿಮಲ್ಲಿಗೆ?
ಸರ್. ನೋಡಿದ ತಕ್ಷಣ ಕುದುರೆ ಥರ ಕಾಣಿಸುತ್ತೆ ಅಂತಂದರೆ ಸೂಜಿಮಲ್ಲಿಗೆ ಸರ್.
ಓಕೆ,
ತುಂಬ ಈಸಿ ಇದನ್ನು ರೆಕಗ್ನೈಸ್ ಮಾಡುವಂಥದ್ದು. ತುಂಬ ಅಟ್ರಾಕ್ಟಿವ್ ಆಗಿರುತ್ತೆ, ನೋಡೋದಕ್ಕೆ ತುಂಬ ಖುಷಿ ಅಂತ ಅನಿಸುತ್ತೆ
ಎಷ್ಟು ಹೈಟ್ವರೆಗೂ ಬೆಳೆಯುತ್ತಿದು?
ಸರ್. ಇದು ಸುಮಾರು ಈಗ ಒಂದು 6 ಅಡಿ ತನಕ ಹೈಟ್ ಇದೆ. ಇನ್ನೂ ಗ್ರೋತ್ ಆಗುತ್ತೆ, ಇನ್ನೂ ಒಂದು ಅರ್ಧ ಅಡಿ ಅಷ್ಟು ಗ್ರೋತ್ ಆಗುತ್ತೆ
ಓಕೆ, ಇದು ಯಾವ ಭಾಗದಿಂದ ಉದ್ಭವ ಆಗಿದೆ ಅಥವಾ
ಸರ್. ಇದು ಕನಕಪುರ, ರಾಮನಗರ, ಈ ಮಾಗಡಿ ಇದೇನಿದೆ ಈ ಕಡೆ ಜಾಸ್ತಿ ಇದು ಹುಟ್ಟುವಂಥದ್ದು.
ಇದೆಲ್ಲ ಆ್ಯಕ್ಚುಲಿ ತಳಿಯೆಲ್ಲ ವಿಂಗಡಿಸಿದ್ದು ಯಾರು ಅಂತ ಹಳೆ ಕಾಲದಿಂದನೇ ಇತ್ತಲ್ಲ, ನೀವೇ ರೀಸೆಂಟಾಗಿ ಮಾಡ್ಕೊಂಡಿದ್ದಾರೆ?
ಇಲ್ಲ ಇಲ್ಲ ಸರ್, ಇದು ಮೊದಲಿಂದನೇ ಇದು ವಿಂಗಡಣೆ ಮಾಡಿರುವಂಥದ್ದು. ಆ ಭಾಗದಲ್ಲಿ, ಆ ಪ್ರಾಂತ್ಯದಲ್ಲಿ ಇದ್ದಂಥ ತಳಿಗಳಿಗೆ ಆ ತಳಿಗಳನ್ನ ಹೆಸರುಗಳನ್ನ ಕೊಟ್ಕೊಂಡಿದ್ರು. ಇದು ಬೆಟ್ಟದಪುರ ಅಂತ ಇಲ್ಲಿ ಹತ್ರದಲ್ಲಿದೆ. ಇಲ್ಲಿಂದ ಈ ಚುಂಚನಕಟ್ಟೆಯಿಂದ ಒಂದು 25 ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿ ಬರ್ತಿದ್ದಂಥದ್ದು ಇಷ್ಟು ಗ್ರೋತ್ ಇರ್ತಿರ್ಲಿಲ್ಲ, ತುಂಬ ದಷ್ಟಪುಷ್ಟವಾಗಿ ಕೆಲಸಕ್ಕೆ ಗಟ್ಟಿ ಗಟ್ಟಿ ಎತ್ತಿರ್ತಿದ್ವು. ಸೊ ಹಂಗಾಗಿ ಅಂಥ ಎತ್ತುಗಳನ್ನ ಇಲ್ಲಿ ಖರೀದಿ ಮಾಡೋದಕ್ಕೆ ಬರ್ತಾಯಿದ್ರು. ಬೇರೆ ಬೇರೆ ಹೊರ ಹೊರ ಜಿಲ್ಲೆಯಿಂದೆಲ್ಲ ಬರ್ತಾಯಿದ್ರು. ಸೊ ಈಗ ಆ ಭಾಗದ ಜನಗಳು ಆ ಒಂದು ಭಾಗಕ್ಕೆ ಇರುವಂಥ ತಳಿನ ಅದಕ್ಕೆ ಹೆಸರು ಕೊಟ್ಕೊಂಡಿದ್ದಾರೆ. ಇಲ್ಲಿ ಸ್ಥಳೀಯ ತಳಿ ಆಗಿದ್ದರಿಂದ ಅದಕ್ಕೆ ಬೆಟ್ಟದಪುರ ಅಂತ ಕೊಟ್ಕೊಂಡಿದ್ದಾರೆ ಸರ್.
ಈ ಸೂಜಿಮಲ್ಲಿಗೆ ಪರ್ಟಿಕ್ಯುಲರ್ ಆಗಿ ಏನಕ್ಕಾದರೂ ಉಪಯೋಗಿಸ್ತಾರ ಅಂತ? ಈಗ ಹಳೆ ಕಾಲದಲ್ಲಿ ಏನು ಈಗ ಎತ್ತಿನ ಗಾಡಿಗೆ ಹಾಕ್ತಾ ಇದ್ರ ಅಥವಾ ಸ್ಪರ್ಧೆಗಳಿಗೆ ಆ ಥರ ಏನಾದರೂ ಉಪಯೋಗಿಸ್ತಾ ಇದ್ರ?
ಸರ್, ಈಗ ಇದು ತುಂಬ ಚುರುಕು, ಇದು ತುಂಬ ಚುರುಕು, ರನ್ನಿಂಗಲ್ಲೂ ಕೂಡ ತುಂಬ ಫಾಸ್ಟು, ಕೆಲಸಕ್ಕೂ ಕೂಡ ತುಂಬ ಫಾಸ್ಟು. ಸೊ ಹಂಗಾಗಿ ಇದನ್ನು ಈ ತಳಿಗಳನ್ನ ಜಾಸ್ತಿ ಕೆಲಸಕ್ಕಾಗ್ಬೋದು, ರನ್ನಿಂಗ್ ಆಗ್ಬೋದು, ಈ ಒಂದು ಪ್ರದರ್ಶನಕ್ಕಾಗ್ಬೋದು, ಒಂದು ಪ್ರೈಸ್ಗಾಗ್ಬೋದು, ಈ ತಳಿಗಳನ್ನ ಜಾಸ್ತಿ ಬಳಸ್ಕೊಳ್ತಾರೆ ಸರ್.
ನಿಮ್ಮಲ್ಲಿ ಈ ಎರಡು ಎತ್ತು ಬಿಟ್ಬಿಟ್ಟು ಬೇರೆ ಏನು ಎಷ್ಟು ಸಾಕಿದ್ದೀರಾ?
ಸರ್, ಮನೇಲಿ ಇನ್ನೂ 2 ಜೊತೆ ಇದ್ದಾವೆ. ಅದನ್ನು ಇಲ್ಲಿಗೆ ಪ್ರದರ್ಶನಕ್ಕೆ ತಂದಿಲ್ಲ, ಇಲ್ಲಿ ಒಂದು ಜೊತೆ ಮಾತ್ರ ತಂದಿದ್ದೀವಿ. ವರ್ಷ ವರ್ಷ ನಾವು ಇಲ್ಲಿ ಜಾತ್ರೆಗೆ ಬರುವಂಥದ್ದು ಪ್ರತೀತಿ. ಅದೇ ಥರದಲ್ಲಿ ಈ ಸರಿ ಕೂಡ ಬಂದಿದ್ದೀವಿ. ಪರ್ಟಿಕ್ಯುಲರ್ಲಾಗಿ ಈ ಒಂದು ಜಾಗ ಬಂದು ಮಲ್ಲಿಕಣ್ಣ ರೇವಣ್ಣ ಅಂತೆಲ್ಲ ಇದ್ದರು, ಅವರ ಒಂದು ಕುಟುಂಬಕ್ಕೆ ಸೇರಿದಂಥ ಒಂದು ಜಾಗ. ಈ ಒಂದು ಜಾತ್ರೆ ಇಂಪ್ರೂವ್ ಆಗೋದಕ್ಕೆ ಅವರ ಒಂದು ಕೊಡುಗೆ ಇದು ಈ ಒಂದು ಜಾತ್ರೆಗೆ ತುಂಬ ಇದೆ. ಅಣ್ಣಪ್ಪ ಅಂತ ಇದ್ದರು, ಅವರು ತೀರೋಗಿದ್ದಾರೆ.
ಇವರೆಲ್ಲ ಮಾಡ್ತಾಯಿದ್ರು. ಈ ಒಂದು ಜಾತ್ರೆನ ತುಂಬ ಒಂದು ಉನ್ನತ ಮಟ್ಟಕ್ಕೆ ಮೊದಲು ದಿನಗಳಲ್ಲಿ ತಗೊಂಡೋಗಿದ್ರು. ಅದನ್ನು ನಾವು ಫಾಲೋ ಮಾಡ್ತಾಯಿದ್ದೀವಿ. ಅದು ಮುಂದಿನ ಪೀಳಿಗೆಗೂ ಅದು ಮುಂದುವರ್ಕೊಂಡು ಹೋಗ್ಬೇಕಂತೇಳಿ ನಾವು ಅದನ್ನು ಕಂಟಿನ್ಯೂ ಮಾಡ್ತಾಯಿದ್ದೀವಿ ಸರ್.
ಎಲ್ಲ ಮಾಹಿತಿಗೆ ಧನ್ಯವಾದಗಳು.
Thank you.